Guys, welcome back to my channel guys.
ತಂದೆ ತಾಯಿ ಸಮಾನ ಅಂತ ಎಲ್ಲ ಗುರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ, ಹಾಗೇನೆ ನನ್ನೆಲ್ಲ ಸೆಲೆಬ್ರಿಟಿಗಳಿಗೆ, ಈ ಚಿಕ್ಕ ಪುಟ್ಟ ಇವತ್ತನೇ ಅಂಬೆಗಾಲಿಡ್ತಿರೋ ಕಲಾವಿದನ ನಮಸ್ಕಾರಗಳು.
ಏನಪ್ಪಾ ಅಂತಂದ್ರೆ ಇವತ್ತಿನ ವ್ಲಾಗು ಗೈಸ್, DMART ಹೋಗ್ತಾ ಇದೀವಿ. ಮಂಡ್ಯದಲ್ಲಿ DMART ಓಪನ್ ಆಗೈತೆ. ಓಪನ್ ಆಗಿ ಆಲೇ ಒಂದು ವಾರ ಆಯ್ತು. ನಾನು ಮತ್ತೆ ನಮ್ಮ ಶಿಷ್ಯ ಮತ್ತೆ ನಮ್ಮ ಅಣ್ಣ ಹೋಗ್ತಾ ಇದೀವಿ. ನಮ್ಮ ಶಿಷ್ಯ ಅಲ್ಲೇ ಹಚ್ಕೊಂಡು ಹೋಗೋನೆ ನೋಡ್ರಿ. ಈ ಶಿಷ್ಯ, ಲೋ ಶಿಷ್ಯ,
ಯಾರೋ ನೀನು? ಯಾವ ಊರು?
ಈ ಶಿಷ್ಯ ಮತ್ತೆ ನಮ್ಮ ಅಣ್ಣ. ಗೈಸ್ ಬನ್ನಿ, ಏನೇನು ಶಾಪ್ ಮಾಡ್ತೀವಿ, ಏನೇನು ಮಾಡ್ತೀವಿ ಅಂತ ಎಲ್ಲ ಈ ವ್ಲಾಗಲ್ಲಿ ತೋರಿಸ್ತೀನಿ. ಬೇಗ ಬೇಗ ನೋಡಿ, ಒಂಚೂರು ಸ್ಕಿಪ್ ಮಾಡಬೇಡಿ. ಮತ್ತೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿಬಿಡ್ರಿ.
A few minutes later.
So guys, DMart ಬಂದಿದ್ದೀವಿ ನೋಡ್ರಿ. ಇವನ್ ನಮ್ಮ ಅಣ್ಣ, ಇವನ್ ನಮ್ಮ ಶಿಷ್ಯ, ನನ್ನ ತಮ್ಮ ಇವನು.
ಮೀಟರ್ ಬೇಕು, ಮೀಟರ್ ಮೀಟರ್.
ಮೂರು ಜನ ನಿಂತ್ಕೊಳ್ರಲ್ಲ, ಸೈಡ್ ಬರ ಶಿಷ್ಯ. ಏನೋ ಶಿಷ್ಯ,
ಏನಂದೆ?
ಮಗನ ಹಲಗಟ್ಟ ಹಲಗಟ್ಟ ಬೈತೀನಿ ನೀವ್ನ.
ನನ್ಗೆ ಗೊತ್ತು ಅಂತ ತಿಳ್ಕೊ ಇದು. ನೋಡಿ, ನಮ್ಮ ಚಿನ್ನೋರು ಲೇಡೀಸ್ ನೈಟಿ ತಗೋತೀನಿ ಅಂತ ಬಂದವ್ರೆ. ನೈಟಿ ಯಾಕತ್ತಿಯಲ್ವ ಚಿನ್ನು? ಲೋ ಚಿನ್ನು, ಏ ಹಾಕೊಳ್ಳೋ, ಇರ್ಲಿ, ಚೆನ್ನಾಗಿ ಕಾಣ್ತೀಯಾ. ಫುಲ್ ಸ್ಮೂತ್ ಚೆನ್ನಾಗವೆ, ಹರಿದೋಯ್ತವ ಅಷ್ಟೇ ಒಂದೇ ಸತಿಗೆ. ಶಿಷ್ಯ ಕಾಚ ತಗೋತೇನೋ? ಐನೂರು ರೂಪಾಯಿ ಈ ಕಾರ್ಗೆ. ಒಂದು ಐನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ದುಬೈಗೆ ಹೋಗಿ ಬರ್ತೀನಿ ನಾನು. ಅಲರ್ಟ್ ಆಗಿ, ಅಲರ್ಟ್ ಆಗಿ.
A few minutes later.
ನಿಮ್ಗೆ ಇನ್ನೊಂದು ಹೇಳೋದು ಇಷ್ಟಪಡ್ತೀನಿ ನೋಡಿ, ಮಂಡ್ಯದಲ್ಲಿ ಕನ್ನಡ ಎಷ್ಟು ಬಳಸ್ತಾರೆ ಅಂತಂದರೆ ಇಲ್ಲೇ ನೋಡ್ಕೊಳ್ಳಿ. ಇಲ್ಲಿ DMART ಅನ್ನೋದನ್ನ ಇಷ್ಟು ದೊಡ್ಡದಾಗಿ ಹಾಕೋರೆ, ಬರೀ DMART ಅನ್ನೋದನ್ನ ಮೂಲೆಗೆ ಹಾಕೋರೆ ಇಂಗ್ಲೀಷ್ನ ನೋಡಿ.
ಒಂಥರ ಸಂತೋಷ.
ಇದು ನಮ್ಮ ಕನ್ನಡ ಅಂದರೆ, ನಮ್ಮ ಮಂಡ್ಯ ಅಂದರೆ ಮಂಡ್ಯನೇ ಅಂದರೆ ಗತ್ತು, ಗತ್ತು ಅಂದರೆ ಮಂಡ್ಯ
ಅಂತೀರಾ ಅಷ್ಟೇ.
ನೋಡ್ರಿ, ಹಿಂಗೆ ಹಾಕ್ಸವ್ರೆ ನೋಡ್ರಿ ನಮ್ಮ ಮಂಡ್ಯ. ಇಲ್ಲಿ ಮಂಡ್ಯದವರೆಲ್ಲ ಕನ್ನಡನ ಬೆಳೆಸ್ತವ್ರೆ.
ಡಿಮಾರ್ಟಲ್ಲಿ ಏನೂ ತೊಗೊಳ್ಳಿಲ್ಲ, ಯಾಕಂತಂದರೆ ಸುಮ್ಮನೆ ನೋಡ್ಕೊಬಂದು ಪ್ರೈಸ್ ಹೆಂಗೆ ಹೆಂಗೈತೆ ಏನೇನೈತೆ ಅಂತೆಲ್ಲನೂ. ಮಾತ್ರ ಏನಿಲ್ಲ, ಆರಾಮಾಗಿ ತೊಗೋಬೋದು. ಮಾತ್ರ ಮಸ್ತ್ ಮಸ್ತ್ ಬಟ್ಟೆಗಳೈತೆ. ಆದರೆ ತಗೋಬೇಕು ಅಂದರೆ ಬಜೆಟ್ ಇರಬೇಕು. ಮಿನಿಮಮ್ ಬಂದು ತೊಗೊಂಡ್ರೆ ಒಂದು ಇಪ್ಪತ್ತು ಸಾವಿರನಾದ್ರು ಇರಬೇಕು ಕೈಲಿ. ಹಾಗೆ ನಮ್ಮ ಚಿನ್ನ ಏನೋ ಹುಡುಕ್ತಾ ನೋಡ್ರಿ. ಏನು ಹುಡುಕ್ತಾ ಇದ್ದಿಲ್ಲ? ನಡಿಯಮ್ಮ. ಇದು ಚೌಟ್ರಿ ಇದ್ದಿದ್ದು ಗೈಸ್, ಈಗ ಹೊಡೆದಾಕ್ಬಿಟ್ಟು ಚೌಟ್ರಿ ಹೊಡೆದಾಕ್ಬಿಟ್ಟು DMART ಅಂತ ಮಾಡೋರೆ. ಗೈಸ್ ಬನ್ನಿ, ನೀವು ವಿಸಿಟ್ ಮಾಡಿ ಮಂಡ್ಯದಲ್ಲಿ ಒಂದ್ಸತಿ. ಮಂಡ್ಯದಲ್ಲಿ ಏನೋ ಒಂಥರ ಡೆವಲಪ್ ಮಾಡ್ತಾರೆ ನಮ್ಮ ಮಂಡ್ಯನ. ನೋಡ್ರಿ DMART. ಸೊ ಗೈಸ್ ಇಲ್ಲಿ ಮಂಡ್ಯಕ್ಕೆ ಬಂದಿದ್ದೀವಿ. ಎಂತಕಪ್ಪ ಅಂತಂದರೆ ಮಂಡ್ಯದಲ್ಲಿ ಸ್ಯಾಮ್ಸಂಗ್ ಕೆಫೆಗೆ ನಮ್ಮ ಅಣ್ಣ ಫೋನ್ ತೊಗೋತೀನಿ ಅಂತ ಅವನೇ. ಯಾವುದಂತಂದರೆ ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾ. ನೋಡ್ರಿ, ಇದೇನು ಎಸ್ ಟ್ವೆಂಟಿ ಫೈವ್ ಅಲ್ಟ್ರಾ ಸಖತ್ತಾಗೈತೆ ಫೋನ್ ಮಾತ್ರ. ಡೇ ಹಿಂಗೆ ಮಡಗ್ಬಿಡಕ್ಕೆಲ್ಲ ಬೈತಾರೆ. ಲೋ ಶಿಷ್ಯ, ಅದು ನೀನು ತಗೋಬೇಕು ಅಂದರೆ ಏಳು ಏಳು ಜನ್ಮ ಇದು ಬಂದಿರಬೇಕು. ತಿಕ್ಕ ಮುಚ್ಕೊಂಬಿಡ್ಬಿಡು ಬಾ.
Wow! Beautiful!
ಎಲ್ಲರೂ ನೋಡಿದ್ಕೆ ಧನ್ಯವಾದಗಳು. ಮತ್ತೆ ಇನ್ನೇ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಇಲ್ಲ ಹುಡಿಕೊಂಡ್ ಬಂದು ಹೊಡಿತೀನಿ ನಿಮ್ಮ ಮನೆಗಂಟನಲ್ಲಿ. ಸಬ್ಸ್ಕ್ರೈಬ್ ಮಾಡ್ರ ಮಾಡ್ರೋ. ನಿಮ್ಗೆ ಹೇಳ್ತಾ ಇರೋದು, ಬಡವ್ರ ಮಕ್ಳು ಬೆಳೆಸ್ರಪ್ಪ. ಏನ್ ಬರೀ ದುಡ್ಡು ತೋರಿಸೋರು ಅವ್ರನ್ನ ಮಾತ್ರ ಫಾಲೋ ಮಾಡ್ತೀರಾ? ನಮ್ಮನ್ನೂ ಒಂದ್ ಸ್ವಲ್ಪ ಬೆಳೆಸ್ರಿ, ನಾವು ಬೆಳಿಬೇಕು.